Hi guys, welcome back to my channel ದಿವ್ಯಾಂಗ ಮಾಹಿತಿ. ನಾನು ಮಂಜುಳಾ. ಈ ಒಂದು ವಿಡಿಯೋದಲ್ಲಿ ನಮ್ಮ ದಿವ್ಯಾಂಗ ಇರುವಂಥ ಪರ್ಸನ್ಸ್ಗಳಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೊಗೊಂಡು ಬಂದಿದ್ದೀನಿ. ಸೊ ಏನಪ್ಪ ಅದು ಅಂತ ನಾವು ನೋಡೋದಾದರೆ, ಬ್ಯಾಟ್ರಿ ಚಾಲಿತ ವೀಲ್ ಚೇರ್, ಅಂದರೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ಅಪ್ಲೈ ಮಾಡಲಿಕ್ಕೆ ನಮಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು, ದಾಖಲೆಗಳು ನೀಡಿರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಮಗೆ ಒಂದು ಸೆವೆನ್ ಡಾಕ್ಯುಮೆಂಟ್ಸ್ ನೀಡಿರುತ್ತೆ. ಅವು ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಇವಾಗ ಡಿಸಾಬಲ್ಗೆ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಅವ್ರಿಗೆ ಬೈಕ್ಗಳನ್ನು ಕೊಟ್ಟರು. ಸೊ ಧಾರವಾಡದಲ್ಲಿ ಒಂದು ಐನೂರು ಬೈಕ್ಗಳನ್ನು ಅವರು ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಕೊಟ್ಟರು. ಸೊ ಆ ಒಂದು ನೇತೃತ್ವದಲ್ಲಿ ಯಾರಿಗೆಲ್ಲ ಆ ಬೈಕ್ಗಳ ಸಿಕ್ಕಿಲ್ಲ, ಅವರು ಈ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗೆ ಅಪ್ಲೈ ಮಾಡಬಹುದು. ಅದಕ್ಕೋಸ್ಕರ ಏನೆಲ್ಲ ನಮಗೆ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋದು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೇನೆ ಅಂತಂದರೆ, ಡಾಕ್ಯುಮೆಂಟ್ಸ್ ಎಲ್ಲವೂ ನಮ್ಮ ಹತ್ರ ಕರೆಕ್ಟಾಗಿದ್ದರೆ ನಾವು ಅಪ್ಲೈ ಮಾಡಲಿಕ್ಕೆ ಒಂದು ನಮಗೆ ಕರೆಕ್ಟಾದ ಒಂದು ವೇ ಸಿಗುತ್ತೆ ಅನ್ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋದಲ್ಲಿ ಬ್ಯಾಟ್ರಿ ಚಾಲಿತ ವೀಲ್ಚೇರ್ ಯೋಜನೆಗೆ ಅಪ್ಲೈ ಮಾಡಲು ಏನೆಲ್ಲ ಡಾಕ್ಯುಮೆಂಟ್ಸ್ ನೀಡಿರುತ್ತೆ ಅಂತ ನಾನು ನಿಮಗೆ ಈಗ ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ಲೈಕು ಮಾಡಿ, ಶೇರು ಮಾಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಈ ಒಂದು ಮಾಹಿತಿ ನಮ್ಮ ದಿವ್ಯಾಂಗ ಜನರಿಗೆ ತುಂಬ ಯೂಸ್ಫುಲ್ ಆಗುವಂಥ ಮಾಹಿತಿ ಇದೆ. ಅವರು ಫಸ್ಟಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಹೋಗಿಬಿಟ್ಟು ನಮಗೆ ಈ ಡಾಕ್ಯುಮೆಂಟ್ಸ್ ಇಲ್ಲ, ನಮಗೆ ಈ ಡಾಕ್ಯುಮೆಂಟ್ಸ್ ನೀಡಿತ್ತು ಅಂತ ಅನ್ನೋ ಬದಲಿ ಈ ಒಂದು ವಿಡಿಯೋ ನೀವು ಶೇರ್ ಮಾಡಿದರೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಬಿಫೋರ್ ಅವರೆಲ್ಲ ಡಾಕ್ಯುಮೆಂಟ್ಸನ್ನು ಕಲೆಕ್ಟ್ ಮಾಡಿಬಿಟ್ಟು ಅಪ್ಲೈ ಮಾಡಲಿಕ್ಕೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಸೊ ಇವಾಗ ನೋಡ್ತಾ ಇರೋ ನೋ ನಾವು ನೋಡ್ತಾ ಹೋಗೋದಾದರೆ, ಬ್ಯಾಟ್ರಿ ಚಾಲಿತ ವೀಲ್ಚೇರ್ಗೆ ಬೇಕಾಗುವ ದಾಖಲೆಗಳು ಅಂತ ಹೇಳಿದ್ದಾರೆ. ಒಂದು ಸೆವೆನ್ ದಾಖಲೆಗಳು ನಮಗೆ ಬೇಕು, ಅಂದರೆ ಸೆವೆನ್ ಡಾಕ್ಯುಮೆಂಟ್ಸ್ ನಮಗೆ ಇಲ್ಲಿ ನೀಡಿರುತ್ತೆ, ತುಂಬಾ ನೀಡಿರುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವ ಡಾಕ್ಯುಮೆಂಟ್ಸ್ಗಳು ಆಗಿರುತ್ತೆ. ಸೊ ಫಸ್ಟ್ ಆಫ್ ಆಲ್ ಒಂದೇದು ಹೇಳಬೇಕಂದ್ರೆ, ನಾವು ವಿಕಲಚೇತನ ಗುರುತಿನ ಚೀಟಿ. ಮೇನಾಗಿ ನೀವು ವಿಕಲಚೇತನರಾಗಿದ್ದರೆ ಮಾತ್ರ ನಾವು ಈ ವೀಲ್ ಚೇರ್, ಅಂದರೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗೆ ನಾವು ಅಪ್ಲೈ ಮಾಡಲು ಅರ್ಹರಾಗಿರುತ್ತೇವೆ. So for example U D I D card ಅಂತ ನಾವು ಹೇಳ್ತೇವೆ. ಇವಾಗ ಇವಾಗ ಎಲ್ಲರಿಗೂ ಯಾರು ಅಂಗವಿಕಲರಿದ್ದಾರಲ್ಲ ಅವ್ರಿಗೆಲ್ಲ ಒಂದು U D I D card ಅಂತ ಪ್ರೊವೈಡ್ ಮಾಡ್ತಾ ಇದೆ ಗೋರ್ಮೆಂಟು. ಸೊ ಆ U D I D card ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಇವಾಗ ಹಿಂದೆಲ್ಲ ಬುಕ್ ಇತ್ತು, ಬುಕ್ಕಲ್ಲಿ ಡಾಕ್ಟರ್ ಸರ್ಟಿಫಿಕೇಟ್ ಅಂತ ಕೊಡ್ತಾಯಿದ್ರು. ಇವಾಗ ಅದೆಲ್ಲ ಯೂಸ್ಫುಲ್ಲಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯು ಡಿ ಐ ಡಿ ಕಾರ್ಡೇ ನೀವು ಮಾಡಿಸ್ಬೇಕಾಗುತ್ತೆ. ಸೊ ಇದ್ರ ಮುಂದಿನ ಬಿಡಿ, U D I D card ಯಾವ ಥರ ಮಾಡಿಸ್ಬೇಕು ನಾವು, ಯಾ ಎಲ್ಲಿ ಹೋಗಿ ಮಾಡಿಸ್ಬೇಕು ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಇವಾಗ ಒಂದನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು U D I D card U D I D card compulsory ನಿಮ್ಮ ಹತ್ರ ಇರಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಚಾಲ್ತಿಯಲ್ಲಿರುವ ವಾಸಸ್ಥಳ ಪ್ರಮಾಣ ಪತ್ರ. ಅಂದರೆ ಚಾಲ್ತಿಯಲ್ಲಿರೋದಂತ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಚಾಲ್ತಿಯಲ್ಲಿರೋದಂದರೆ ಪ್ರೆಸೆಂಟಾಗಿ ನೀವು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀವು ಅಪ್ಡೇಟ್ ಮಾಡಿಸಿರ್ಬೇಕಾಗುತ್ತೆ. ಅದನ್ನ ಅಪ್ಡೇಟ್ ಮಾಡಿಸಿರುವಂಥ ವಾಸಸ್ಥಳ ವಾಸಸ್ಥಳ ಅಂದರೆ ನೀವೆಲ್ಲ ವಾಸ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ನೀವು ವಾಸವಾಗಿದ್ದೀರಾ ಅನ್ನೋ ಒಂದು ಪ್ರಮಾಣ ಪತ್ರ ಬರುತ್ತೆ. ಅದು ವಾಸಸ್ಥಳ ಪ್ರಮಾಣ ಪತ್ರ ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಹಾಗೆ ಮೂರನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಚಾಲ್ತಿಯಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಹಾಂ, ಚಾಲ್ತಿಯಲ್ಲಿ ಇದು ಕೂಡ ನೀವು ಅಪ್ಡೇಟ್ ಮಾಡಿರಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಜಾತಿ ಪ್ರಮಾಣ ಪತ್ರ ಅಂದರೆ ನೀವು ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಈ ಥರದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದು ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಆದಾಯ ಪ್ರಮಾಣ ಪತ್ರ. ಆದಾಯ ಪ್ರಮಾಣ ಪತ್ರ ಅಂದರೆ ಇಷ್ಟು ವರ್ಷಕ್ಕೆ ನಿಮ್ಮದು ಇಷ್ಟೇ ಆದಾಯ ಇದೆ. ಫಾರ್ ಎಕ್ಸಾಂಪಲ್, ಒಂದು ವರ್ಷಕ್ಕೆ ನಿಮ್ಮದು ಇಪ್ಪತ್ತೈದು ಸಾವಿರ ಆದಾಯ ಇದೆ, ಒಂದು ವರ್ಷಕ್ಕೆ ನಿಮಗೆ ಮೂವತ್ತು ಸಾವಿರ ಆದಾಯ ಇದೆ. ಇದ್ರ ಮೇಲೆ ಇರಬಾರ್ದು, ಇದ್ರ ಕೆಳಗಡೆ ಇರಬಾರ್ದು. ಅದು ನೀವು ಅವ್ರ ಹತ್ರ ಹೋಗ್ಬಿಟ್ಟು ಚರ್ಚೆ ಮಾಡಿರಿ. ಎಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿರಲ್ಲ, ನಮ್ಗೆ ಎಷ್ಟು ಇದು ಆದಾಯ ಇದ್ದರೆ ನಮಗೆ ಇದು ಅಪ್ಲೈ ಆಗುತ್ತೆ ಅಂತ ನೀವು ಅವ್ರ ಹತ್ರ ಹೋಗ್ಬಿಟ್ಟು ಚರ್ಚೆ ಮಾಡಬಹುದು. ಸೊ ಅದು ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು, ಚೆಕ್ ಮಾಡ್ಕೊಂಡು. ಅದೇ ರೀತಿಯಾಗಿ ನಾಲ್ಕನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ರೇಷನ್ ಕಾರ್ಡ್. ರೇಷನ್ ಕಾರ್ಡು ಅದು ಕಂಪಲ್ಸರಿಯಾಗಿ ಬಿ ಪಿ ಎಲ್ಲೇ ಇರಬೇಕು. B P L ration card ಇದ್ದವ್ರು ಇದನ್ನ ಅಪ್ಲೈ ಮಾಡಲಿಕ್ಕೆ ಅರ್ಹರಾಗಿರುತ್ತಾರೆ. ಅದೇ ರೀತಿಯಾಗಿ ನಾಲ್ಕು ಐದನೇದು ಐದನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಆಧಾರ್ ಕಾರ್ಡ್. ಕಂಪಲ್ಸರಿಯಾಗಿ ಇವಾಗ ಎಲ್ಲ ಕಡೆ ನೀವು ಹೋದರೂ ಆಧಾರ್ ಕಾರ್ಡ್ ಕೇಳ್ತಾನೆ ಇದ್ದಾರೆ. ನೀವು ಎಲ್ಲಿ ಏನು ಅಪ್ಲೈ ಮಾಡ್ಲಿಕ್ಕೆ ಹೋದರೂ ನೀವು ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ತೊಗೊಂಡು ಹೋಗಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಆರನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಕೆಲಸ ಶೈಕ್ಷಣಿಕ ಪ್ರಮಾಣ ಪತ್ರ. ಅಂದರೆ ಶೈಕ್ಷಣಿಕ ಪ್ರಮಾಣ ಪತ್ರ ಅಂದರೆ ಏನು? ನೀವೇನಾದರೂ ಎಲ್ಲರೂ ಒಂದು ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ನೀವು ಏನಂತ ನಾವು ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದಿಲ್ಲಪ್ಪ ನಿಮ್ಮ ಹತ್ರ ಅಂತಂದರೆ, ಇವಾಗ ಅಪಾಯಿಂಟ್ಮೆಂಟ್ ಲೆಟ್ರ್ ಅಂತ ನಾವು ಹೇಳ್ತೇವಲ್ಲ, ಅಪಾಯಿಂಟ್ಮೆಂಟ್ ಲೆಟ್ರ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಶೈಕ್ಷಣಿಕ ಪ್ರಮಾಣ ಪತ್ರ ಅಂದರೆ ನೀವು ವ್ಯಾಸಂಗ ಏನು ಓದ್ತಾ ಇದ್ದೀರಾ ಅದ್ರದ್ದು ಕೂಡ ನೀವು ಅಂದರೆ ನೀವು ಈ ಕೆಲಸ ಮಾಡ್ತಾ ಇಲ್ಲಪ್ಪ, ನಾನು ನಾನು ಎಜುಕೇಷನ್ ಮಾಡ್ತಾ ಇದ್ದೇನೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಅದಕ್ಕೋಸ್ಕರ ಈ ಸರ್ಟಿಫಿಕೇಟ್ ನೀವು ಕಂಪಲ್ಸರಿಯಾಗಿ ನಿಮ್ಮ ಹತ್ರ ವ್ಯಾಸಂಗ ಪ್ರಮಾಣ ಪತ್ರ ಕೂಡ ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಅದೇ ರೀತಿ ಐದನೇ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಭಾವಚಿತ್ರ ಅಂದರೆ ಫೋಟೋ. ಫೋಟೋ ಕಂಪಲ್ಸರಿಯಾಗಿ ನೀವು ಯಾವ ನಾರ್ಮಲ್ ಯೂಸ್ ಮಾಡ್ತಿರಲ್ಲ ಫೋಟೋ, ಅದೇ ಫೋಟೋ ನೀವು ಇಲ್ಲಿ ಹಚ್ಚಬೇಕಾಗುತ್ತೆ. ಟೋಟಲಾಗಿ ಬಂದುಬಿಟ್ಟು ಏಳು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಕರೆಕ್ಟಾಗಿದ್ದಾವಂದರೆ ನೀವು ಬ್ಯಾಟ್ರಿ ಚಾಲಿತ ವಾ ಬ್ಯಾಟ್ರಿ ಚಾಲಿತ ವೀಲ್ಚೇರ್ಗೆ ನೀವು ಅಪ್ಲೈ ಮಾಡಲಿಕ್ಕೆ ಅರ್ಹರಾಗಿರ್ತೀರ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ರೀತಿ ಶೇರು ಮಾಡಿ, ಕಮೆಂಟು ಮಾಡಿ. ಏನೆಲ್ಲ ನಿಮಗೆ ತಿಳಿದಿಲ್ಲ ಅದ್ರ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಾನು ಅದಕ್ಕೆ ರಿಪ್ಲೈಯನ್ನು ಮಾಡ್ತೀನಿ.
ಅದೇ ರೀತಿಯಾಗಿ ಇದನ್ನ ಶೇರ್ ಕೂಡ ಮಾಡಿ. ಮತ್ತು ಬೆಲ್ ಬಟನ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಆಲ್ ಅಂತ ಕ್ಲಿಕ್ ಮಾಡ್ಕೊರಿ. ಇದರಿಂದ ನಾನು ಹೊಸ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟಿಗೆ ನಿಮಗೆ ಬಂದು ತಲುಪುತ್ತೆ. ಬಾಯ್.